ನಮಸ್ಕಾರ ವೀಕ್ಷಕರೇ, ಬಿಎಂ ಮಂಜುನಾಥ ಬೀದಲೊಟ್ಟಿ ಸಾರಥ್ಯದಲ್ಲಿ ನಿಷ್ಪಕ್ಷಪಾತವಾಗಿ ಪ್ರಸಾರವಾಗುತ್ತಿರುವ ಜನಧ್ವನಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಸಪೋರ್ಟ್ ನಿಮ್ಮದು, ಜಾಲ ನಮ್ಮದು. ತುಮಕೂರು ನಗರ ವಿದ್ಯಾನಗರದಲ್ಲಿರುವ ವಿವೇಕಾನಂದ ಪ್ರಾಥಮಿಕ ಕನ್ನಡ ಪಾಠಶಾಲೆಯಲ್ಲಿ ಕನಕದಾಸ ಜಯಂತಿಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಮಂಜುಳಾ ಕುಮಾರಿ ಅವರು ವಹಿಸಿದ್ದರು. ಇನ್ನು ಸಹ ಶಿಕ್ಷಕರುಗಳಾದ ಸವಿತಾ ಮೇಡಂ, ಪವಿತ್ರ ಮೇಡಂ, ರೂಪಾ ಮೇಡಂ, ಪದ್ಮಾ ಮೇಡಂ ಇನ್ನು ಮುಂತಾದವರು ಹಾಜರಿದ್ದರು. ವಿಶೇಷವಾಗಿ ಶಾಲಾ ಮಕ್ಕಳಿಂದ ಕನಕದಾಸರ ಭಕ್ತಿಗೀತೆಗಳನ್ನು ಹಾಡಿಸುವುದರ ಮುಖಾಂತರ ಜಯಂತಿಯನ್ನು ಆಚರಿಸಿ ಕನಕದಾಸರಿಗೆ ಭಕ್ತಿಪೂರ್ವಕ ನಮನ ಸಲ್ಲಿಸಿದರು.
84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ, ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ, ಮುಂದೆ ಬಹುದಲ್ಲ. ದಾಸನಾಗು, ವಿಶೇಷನಾಗು, ದಾಸನಾಗು, ವಿಶೇಷನಾಗು, ದಾಸನಾಗು, ವಿಶೇಷನಾಗು, ದಾಸನಾಗು, ವಿಶೇಷನಾಗು. ಆಶಾಕ್ಲೇಶ ದೋಷವೆಂಬ ಅಗ್ನಿಯೋಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು, ಸಂತೋಷಿಯಾಗು. ಆಶಾಕ್ಲೇಶ ದೋಷವೆಂಬ ಅಗ್ನಿಯೋಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು, ಸಂತೋಷಿಯಾಗು. ಕಾಶಿ ವಾರಣಾಸಿ ಕಂಚಿ ಕಾಳಹಸ್ತಿ ರಾಮೇಶ್ವರ ಏಸು ದೇಶ ತಿರುಗಿದರೆ ಬಹುದೇನು, ಅಲ್ಲಿ ಹೋದೇನು? ದೋಷನಾಶ ಕೃಷ್ಣವೇಣಿ ಗಂಗೆ ಗೋದಾವರಿ ಪಾಪನಾಶಿ ತುಂಗಭದ್ರೆ ಯಮುನೆ ವಾಸದಲ್ಲಿ ಉಪವಾಸದಲ್ಲಿ ಮೀಸಲಾಗಿ ನಿಂತು ಜಪ ತಪ ಹೋಮ ನೇಮಗಳ ಏಸು ಬಾರಿ ಮಾಡಿದರೆ ಫಲವೇನು, ಈ ಛಲವೇನು? ದಾಸನಾಗು, ವಿಶೇಷನಾಗು, ದಾಸನಾಗು, ವಿಶೇಷನಾಗು, ದಾಸನಾಗು, ವಿಶೇಷನಾಗು, ದಾಸನಾಗು, ವಿಶೇಷನಾಗು. ಧನ್ಯವಾದ.
ನಮಸ್ಕಾರ.